ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಂದು ಯೂಟ್ಯೂಬ್ ಜರ್ನಿಲಿ ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ ಇನ್ನೇನು ಇವತ್ತು ನಾಳೆಲ್ಲ ಆಗುತ್ತೆ. ವಿಶೇಷವಾದ ಸಂಚಿಕೆ. ನಾನೊಬ್ಬರನ್ನ ಅವ್ರನ್ನ ಮಾತಾಡ್ಸಕ್ಕಂತ ಬಂದಿದ್ದೀನಿ. ಅವರು ಭಗವದ್ಗೀತೆ ಮತ್ತು ಮುದ್ರೆ ಇವಾಗ ಚಾತುರ್ಮಾಸದ ಬಗ್ಗೆ ನಮಗೆ ವಿಶೇಷವಾದ ಒಂದು ನಾಲ್ಕು ಮಾತು ಹೇಳಿ ಅಂತ ಕೇಳಿಕೊಂಡೆ. ಇವ್ರು ಯಾರು ಅಂತ ನಾನು ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋ ಫುಲ್ಲು ನೋಡ್ತಾ ಇರಿ. ಬನ್ನಿ ಇವಾಗ ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ಕಾಶಿ ರಮೇಶ್ ಅಂತ ನನ್ನ ಹೆಸರು.
ನೋಡಿ, ಕಾಶಿ ರಮೇಶ್ ಅವ್ರ ಅವ್ರ ಹೆಸರು. ಅವ್ರು ಯಾರು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಅವ್ರು ಇವಾಗ ಏನು ಮಾತಾಡ್ತಾರೆ ದಯವಿಟ್ಟು ಎಲ್ಲೂ ಗಮನ ಕೊಡ್ದಂಗೆ ಕಿವಿನ ಇಲ್ಲೇ ವಿಡಿಯೋ ಹತ್ರ ಕೊಟ್ಬಿಟ್ಟು ಕೇಳಿಸ್ಕೊಳ್ಳಿ. ಅಣ್ಣ, ಚಾತುರ್ಮಾಸ ಬಗ್ಗೆ ಮತ್ತೆ ಮೊನ್ನೆ ಮುದ್ರಾಧಾರಣೆ ಆಯಿತು, ಅದ್ರ ಬಗ್ಗೆ ಏನಾದರೂ ಒಂದು ನಾಲ್ಕು ಮಾತಾಡ್ಬೋದಾ?
ಈ ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳು ಅಂದರೆ ಆಷಾಢದ ಪ್ರಥಮ ಏಕಾದಶಿಯಿಂದ ಹಿಡಿದು ಕಾರ್ತೀಕ ಶುದ್ಧ ಏಕಾದಶಿಯವರೆಗೆ ಪರಮಾತ್ಮ ಮಲಗಿರ್ತಾನೆ ಅಂತ ಅನ್ನೋದು. ಅದಕ್ಕೆ ನಾವು ಕೊನೆ ದ್ವಾದಶಿ ಏನಿದೆ ಕಾರ್ತೀಕ ಮಾಸದ ದ್ವಾದಶಿ, ಅದನ್ನು ಉತ್ಥಾನ ದ್ವಾದಶಿ ಅಂತ ಕರಿತೀವಿ. ಅವತ್ತಿನ ದಿವಸ ದೇವರನ್ನ ಎಬ್ಬಿಸಿ, ಅಂದರೆ ದೇವರಿಗೆ ಇದೆಲ್ಲ ಔಪಚಾರಿಕ, ಅವನಿಗೆ ನಿದ್ದೆ, ಹಸುವೆ, ತೂಕಡಿಕೆ ಅಥವಾ ಬೇಜಾರಾಗೋದು ಈ ಥರದ್ದು ಯಾವುದು ದೋಷಗಳು ಅವನಲ್ಲಿಲ್ಲ. ಅವನು ಸಕಲ ಗುಣ ಪರಿಪೂರ್ಣ. ಆದರೂ ಇದು ಒಂದು ಔಪಚಾರಿಕವಾಗಿ ಅವನು ನಿದ್ದೆ ಮಾಡ್ತಾನೆ ನಾಲ್ಕು ತಿಂಗಳು. ಹೀಗಾಗಿ ಸಾಧಾರಣವಾಗಿ ಮಾಧ್ವರಲ್ಲಿ ಏನು ಅಂತಂದರೆ ಈ ನಾಲ್ಕು ತಿಂಗಳು ಬೇರೆ ಯಾವುದೇ ಮದುವೆ, ಮುಂಜಿ ಇತ್ಯಾದಿ ಶುಭ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಲಿಕ್ಕೆ ಹೋಗಲ್ಲ. ಕೆಲವರು ನವರಾತ್ರಿನಲ್ಲಿ ಕೆಲವರು ಮಾಡ್ತಾರೆ, ಅದು ಬಿಟ್ಟರೆ ಉಳಿದಂತೆ ಸಾಧಾರಣ ಯಾರೂ ಮಾಡೋದಿಲ್ಲ. ಇದು ಈ ಚಾತುರ್ಮಾಸದ್ದು ನಾಲ್ಕು ತಿಂಗಳು, ಆಷಾಢ, ಶ್ರಾವಣ, ಭಾದ್ರಪದ ಮತ್ತು ಕಾರ್ ಆಶ್ವಯುಜ, ಈ ನಾಲ್ಕು ತಿಂಗಳು ಈ ಚಾತುರ್ಮಾಸದ ತಿಂಗಳುಗಳು. ಈ ತಿಂಗಳಲ್ಲಿ ಮೊದಲು ನಾವು ಚಾತುರ್ಮಾಸದ ಸಂಕಲ್ಪ ಅಂತ ಏನು ಮಾಡ್ತೀವಿ, ಇಂತಿಂಥ ತಿಂಗಳಲ್ಲಿ ಇಂತಿಂಥ ಪದಾರ್ಥ ಬಿಡ್ತೀವಿ ಅಂತೆಲ್ಲ ಮಾಡೋದಕ್ಕೆ ಮುಂಚೆ ನಮ್ಮ ಯಾರು ಗುರುಗಳಿರ್ತಾರೆ ಮಠದವರು, ನಮ್ಮ ಸ್ವಾಮಿಗಳು ಯಾರಿರ್ತಾರೆ ಅವರು ಏಕಾದಶಿ, ಆ ಪ್ರಥಮ ಏಕಾದಶಿ, ಅದನ್ನೇ ಆಷಾಢ ಏಕಾದಶಿನೇ ಪ್ರಥಮ ಏಕಾದಶಿ ಅಂತ ಕರಿತೀವಿ. ಆ ಪ್ರಥಮ ಏಕಾದಶಿ ಅವತ್ತಿನ ದಿವಸ ಯಾರಿಗೂ ಎಲ್ಲರಿಗೂ ಕೂಡ ಇದು ತಪ್ತ ಮುದ್ರಾ ಧಾರಣ ಅಂತ ಮಾಡ್ತಾರೆ. ತಪ್ತ ಮುದ್ರಾ ಅಂದರೆ ಮುದ್ರೆ ಶಂಖ ಚಕ್ರ, ಅವನ ಭಗವಂತನ ಚಿಹ್ನೆ ಅದು. ಆ ಶಂಖ ಚಕ್ರಗಳನ್ನು ಕಾಯಿಸಿ, ಅಂದರೆ ಮೊದಲು ಸುದರ್ಶನ ಹೋಮ ಮಾಡಿ ಆ ಸುದರ್ಶನ ಹೋಮದಲ್ಲಿ ಇರುವಂಥ ಒಂದು ಅಗ್ನಿಯನ್ನು ಬೇರೆ ಕಡೆಗೆ ತಗೊಂಡೋಗಿ ಅಲ್ಲಿ ಅದನ್ನು ಕಾಯಿಸಿ ಎಲ್ಲರಿಗೂ ಕೂಡ ಹಾಕುವಂಥದ್ದು. ಇದು ಒಂದು ಈ ಇದು ವಿಷ್ಣು ಲಾಂಛನಗಳನ್ನು ಧರಿಸಬೇಕು ಅಂತ ಅನ್ನೋದು ಒಂದು ನಿಯಮ. ಅದರ ಜೊತೆಯಲ್ಲಿ ನಮಗೆ ನಮ್ಮ ದೇಹದ ಮೇಲೆ ಏನು ಅಭಿಮಾನ ಇದೆ ಅಂದರೆ, ಒಂದು ಚೂರು ನಮಗೆ ಬಿಸಿ ತಾಕಿದ್ರು ಅಯ್ಯೋ ಅಪ್ಪ ಅಂತ ಏನು ಇದು ಮಾಡ್ತೀವಿ, ಆ ಒಂದು ಇದಿಲ್ಲದೆ ಅಭಿಮಾನ ಅಂತ ಅನ್ನೋದು ಏನಿದೆ ಅದು ಒಂದು ಚೂರು ಕಡಿಮೆ ಆಗಲಿ ಅಂತ ಅನ್ನೋದು ಒಂದು ಕಾರಣ. ಇನ್ನೂ ಒಂದು, ಈ ನಾಲ್ಕು ತಿಂಗಳಲ್ಲಿ ನಾವು ಏನು ಪದಾರ್ಥಗಳನ್ನು ಬಿಡ್ತಾ ಹೋಗ್ತೀವಿ, ಆಗ ನಾಲಿಗೆ ರುಚಿಯನ್ನು ಸ್ವಲ್ಪ ಹತೋಟಿಯಲ್ಲಿ ಇಟ್ಕೊಳ್ಳುವಂಥದ್ದು ಇನ್ನೊಂದು ಕಾರಣ. ಈ ಎರಡು ಕಾರಣ ಜೊತೆಯಲ್ಲಿ ನಮಗೆ ಮತ್ತೆ ಈ ವೇದಾಂತದಿಂದ ಅಥವಾ ಶಾಸ್ತ್ರಗಳಿಂದ ಸಿದ್ಧವಾದಂಥ ಏನಿದೆ ಪ್ರಮಾಣಗಳೇನಿದೆ ಅದು ಕೂಡ ಇಂತಿಂಥ ತಿಂಗಳಲ್ಲಿ ಇಂತಿಂಥ ಪದಾರ್ಥಗಳನ್ನು ಬಿಡಬೇಕು ಅಂತ ಅನ್ನೋದನ್ನು ಅದು ಸ್ಪಷ್ಟವಾಗಿ ನಮಗೆ ಹೇಳ್ಕೊಡ್ತಾ ಹೋಗುತ್ತೆ. ಇದರೊಳಗೆ ಮೊದಲನೇ ವ್ರತದಲ್ಲಿ ಇದನ್ನು ಶಾಖವ್ರತ ಅಂತ ಕರೀತಾರೆ. ಈ ಮೊದಲನೇ ವ್ರತದಲ್ಲಿ ನಾವು ಯಾವ ಯಾವುದನ್ನು ತಗೊಳ್ಬಾರ್ದು ಅಂತಂದರೆ ಯಾವುದೇ ತರಕಾರಿ ಬರೋದಿಲ್ಲ, ಯಾವುದೇ ತರಕಾರಿನೂ ಬರೋದಿಲ್ಲ.
ಯಾವ ತರಕಾರಿನೂ
ಅವರವರ ಮಠದ ಸಂಪ್ರದಾಯದಂತೆ ಪದ್ಧತಿಯಂತೆ ಕೆಲವರು ಅಲ್ಲೊಂಚೂರು ಆ ವ್ಯತ್ಯಾಸಗಳು ಬರುತ್ತೆ. ಉದಾಹರಣೆಗೆ ಉಡುಪಿ ಕಡೆಯಲ್ಲಿ ಕೆಲವರು ತೆಂಗಿನಕಾಯಿ ತಗೊಳ್ತಾರೆ ಅಥವಾ ಮಾವಿನ ಹಣ್ಣು ತಗೊಳ್ತಾರೆ. ಆದರೆ ಇದು ಬಿಟ್ಟು ಬೇರೆ ಇನ್ಯಾವ ತರಕಾರಿನೂ ಯಾರು ತಗೊಳ್ಳೋದಿಲ್ಲ. ಇನ್ನು ಕೆಲವು ಮಠದಲ್ಲಿ ಇದನ್ನು ತಗೊಳ್ಳೋದಿಲ್ಲ, ಕೊಬ್ಬರಿ ಆಗಲಿ ಅಥವಾ ಮಾವಿನ ಹಣ್ಣಾಗಲಿ ಯಾವುದೂ ಇಲ್ಲ. ಇನ್ನು ಒಣ ಕೊಬ್ಬರಿಯನ್ನು ಬಳಸುವಂತಹ ಸಂಪ್ರದಾಯ ಇದೆ. ಅದಕ್ಕೆ ಸಾಧಾರಣವಾಗಿ ನೋಡಿರ್ಬೋದು, ಮಂತ್ರಾಲಯ ಮಠದಲ್ಲಿ ಈ ಮೊದಲನೇ ತಿಂಗಳು ಎಲ್ಲ ಅವರು ಮಂತ್ರಾಲಯದ್ದು ಪರಿಮಳ ಪ್ರಸಾದ ಏನು ಮಾಡ್ತಾರೆ ಅದಕ್ಕೆ ಬಣ್ಣ ಹಾಕಿರೋದೇ ಇಲ್ಲ. ಆಮೇಲೆ ಸಾಧಾರಣ ಕೆಂಪು ಕಲ್ ಸಕ್ಕರೆನೂ ಉಪಯೋಗಿಸಲ್ಲ, ಬಿಳಿ ಕಲ್ ಸಕ್ಕರೆನೇ ದೇವರಿಗೆ ನೈವೇದ್ಯಕ್ಕೆ ತಗೊಳ್ತಾರೆ ಹೊರತು ಕೆಂಪು ಕಲ್ ಸಕ್ಕರೆನೂ ತಗೊಳ್ಳೋದಿಲ್ಲ. ಅದೇ ಈ ತಿಂಗಳು ಹಾಗಾದ್ರೆ ಏನು ತಗೋಬೋದು ಅಂತಂದ್ರೆ ಬರೀ ಬೇಳೆ ಮತ್ತು ಕಾಳು. ಅದರೊಳಗೆ ತೊಗರಿಬೇಳೆ, ಕಡಲೆಬೇಳೆ, ಅಂದರೆ ಇಲ್ಲೂ ಕೂಡ ಮಠಗಳ ಒಂದು ಭೇದ ಇದೆ, ವ್ಯತ್ಯಾಸ ಇದೆ. ಹೀಗಾಗಿ ಕೆಲವರು ನಾಲ್ಕು ತಿಂಗಳು ತೊಗರಿಬೇಳೆ ತಗೊಳ್ಳದೇ ಇರುವಂಥವರು ಇದ್ದಾರೆ. ಅವರವರ ಒಂದು ಹಿಂದಿನಿಂದ ಏನು ಬಂದಿದೆ ಅನೂಚಾನವಾಗಿ ಅದನ್ನು ಅವರು ಅನುಸರಿಸ್ಕೊಂಡು ಹೋಗ್ತಾರೆ. ಈಗ ನಾವೇನು ಈ ತಿಂಗಳು ಅಂದರೆ ಆಷಾಢ ಮಾಸದ ಮೊದಲನೇ ಏಕಾದಶಿಯಿಂದ ಹಿಡಿದು ಶ್ರಾವಣ ಮಾಸದ ಮೊದಲನೇ ಏಕಾದಶಿಯವರೆಗೂ ಯಾವ ಯಾವ ಪದಾರ್ಥ ನಾವು ತಗೊಳ್ತೀವಿ ಅಂತಂದರೆ ಮುಖ್ಯವಾಗಿ ಹೆಸರು ಕಾಳು, ಇನ್ನು ಈ ಮಡಕೆ ಕಾಳು ಅಂತ ಬರುತ್ತೆ, ಆ ಮಡಕೆ ಕಾಳು ತಗೊಳ್ಳೋದು. ಆಮೇಲೆ ಕೆಲವರು ನಾಳೆ ಟೀಕಾ ಪಂಚಮಿ ಆದ ನಂತರ ಒಣಕೊಬ್ಬರಿ ತಗೊಳ್ಳೋದು, ಅದು ಮಾಡ್ತಾರೆ.
ಆನಂತರ ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ, ಈ ರೀತಿಯಾದಂಥ ಬೇಳೆ ಕಾಳುಗಳು ಬರುತ್ತೆ. ಅದರೊಳಗೇನೆ ಏನಿದೆ ಅಡುಗೆ ಮಾಡೋದು ಅಥವಾ ಒಂದು ಏನಾದರೂ ಒಂದು ಸಣ್ಣ ಪುಟ್ಟ ಒಂಚೂರು ಇದು ಯಾವುದೋ ಕಡಲೆಕಾಯಿ ಬೀಜ, ಮತ್ತು ಹುರಿಗಡಲೆ, ಅಥವಾ ಮತ್ತು ಈ ಬೇರೆ ಬೇಳೆಗಳು, ಉದ್ದಿನ ಬೇಳೆ, ಕಡಲೆಬೇಳೆಯನ್ನು ಹುರಿದು ಅದನ್ನು ಪುಡಿ ಮಾಡಿ ಅದಕ್ಕೆ ಒಂಚೂರು ಹುರಿದಿರೋ ಒಣಕೊಬ್ಬರಿಯನ್ನು ಬೆರೆಸಿ ಅದನ್ನು ಒಂಥರ ಚಟ್ನಿ ಪುಡಿ ಅಂತ ಮಾಡೋದು ಅಥವಾ ಚಟ್ನಿ ಅಂತ ಮಾಡೋದು, ಈ ರೀತಿಯಾಗಿ. ಆಮೇಲೆ ಜೀರಿಗೆ ಮೆಣಸೆ ಮುಖ್ಯ ಪ್ರಧಾನ. ಹುಣಸೆ ಹಣ್ಣಾಗಲಿ ಅಥವಾ ಹಸಿಮೆಣಸಿನ್ಕಾಯಿ ಆಗಲಿ ಅಥವಾ ಕರಿಬೇವು, ಕೊತ್ತಂಬರಿ, ಇದು ಯಾವುದು ಕೂಡ ಬರೋದಿಲ್ಲ. ಹುಣಸೆ ಹಣ್ಣು ಅದು ಹೇಳದ್ನಲ್ಲ, ಅದು ಯಾವುದು ಬರೋಲ್ಲ. ಯಾವುದು ಸೊಪ್ಪು ಗಿಪ್ಪು ಯಾವುದು ಬರೋಲ್ಲ. ದಂಟಿನ ಸೊಪ್ಪಾಗಲಿ ಅಥವಾ ದೊಡ್ಡಿ ಪತ್ರೆ ಸೊಪ್ಪು, ಇನ್ನೊಂದು ಯಾವ ಸೊಪ್ಪು ಬರೋದಿಲ್ಲ. ತರಕಾರಿಗಳು ಯಾವುದೂ ಇಲ್ಲ, ಬರೀ ಬೇಳೆಕಾಳುಗಳು ಮಾತ್ರ ಬರುತ್ತೆ. ಮತ್ತು ಜೀರಿಗೆ ಮೆಣಸು. ಕೆಲವರು ಇಂಗು ಕೆಲವರು ತಗೊಳ್ತಾರೆ, ಕೆಲವರು ತಗೊಳ್ಳೋದಿಲ್ಲ. ಅದರೊಳಗೊಂದು ಮತ್ತೆ ವ್ಯತ್ಯಾಸ ಇದೆ. ಇದು ಮೊದಲನೇ ತಿಂಗಳಲ್ಲಿರುವಂಥ ನಿಯಮ ಇದು. ಇನ್ನು ಎರಡನೇ ತಿಂಗಳಲ್ಲಿ ಮೊಸರು ಬರೋದಿಲ್ಲ. ಶ್ರಾವಣ ಮಾಸದ ದ್ವಾದಶಿಯಿಂದ ಭಾದ್ರಪದ ಮಾಸದ ದ್ವಾದಶಿಯವರೆಗೆ ಮೊಸರು ವರ್ಜ್ಯ.
ತರಕಾರಿ ಎಲ್ಲ ತಿನ್ಬೋದು,
ಆವಾಗೆಲ್ಲ ತರಕಾರಿಗಳು ಬರುತ್ತೆ, ಆದರೆ ಮೊಸರು ತಿನ್ನೋ ಹಾಗಿಲ್ಲ. ಈ ಮೊದಲನೇ ವ್ರತದಲ್ಲಿ ನಾವು ದೇವರ ಪೂಜೆ ಮಾಡುವಾಗ ಆ ತೀರ್ಥಕ್ಕೆ ಅಂದರೆ ಕಳಶಕ್ಕೆ ನಾವು ಪಚಕರ್ಪೂರ ಆಗಲಿ ಅಥವಾ ಕೇಸರಿಯನ್ನಾಗಲಿ ಹಾಕೋದಿಲ್ಲ, ಬರೋ ಬರೋದಿಲ್ಲ. ಆದರೆ ತುಳಸಿಗೆ ಇದಕ್ಕೆಲ್ಲ ಈ ನಿಯಮ ಇಲ್ಲ. ತುಳಸಿ ಮತ್ತೆ ಉಪಯೋಗಿಸಲೇಬೇಕು, ಅದು ಇದ್ದೇ ಇರ್ತದೆ. ಕೆಲವರು ಅರಿಶಿಣನ ಕೆಲವರು ತಗೊಳ್ತಾರೆ, ಕೆಲವರು ತಗೊಳ್ಳೋದಿಲ್ಲ. ಅದರಲ್ಲಿ ಮೊದಲನೇ ವ್ರತದಲ್ಲಿ. ಆದರೆ ಕೇಸರಿ ಪಚಕರ್ಪೂರ ತೀರ್ಥಕ್ಕೆಲ್ಲ ಬರಲ್ಲ. ಇನ್ನು ಎರಡನೇ ವ್ರತದಲ್ಲಿ ಬರೇ ಮೊಸರು ಮಾತ್ರ ವರ್ಜ್ಯ. ಅದಕ್ಕೆ ಅದನ್ನು ಮುರಳಿ ಕೆಲವರು ಹೇಳಬೇಕಾದ್ರೆ ಏನಂತ ಹೇಳ್ತಾರೆ, ಒಂದು ಚಮಚ ಮೊಸರಿಗೆ ಏಳು ಚಮಚದಷ್ಟು ನೀರು ಸೇರಿಸಿ ಅದನ್ನು ಕಡಿದು ಚೆನ್ನಾಗಿ ಕಡಿದು ಮಜ್ಜಿಗೆ ರೀತಿಯಲ್ಲಿ ಮಾಡ್ಕೊಂಡು ತಗೊಳ್ಬಹುದು ಅಂತ. ಆದರೆ ಸುಮಾರು ಕಡೆ ಅದನ್ನು ಅನುಸರಿಸೋದು ಕಷ್ಟ ಅಂತಂದ್ಬಿಟ್ಟು ಕೆಲವರು ಮಜ್ಜಿಗೆಯನ್ನ ಅಥವಾ ಮೊಸರನ್ನ ತಿನ್ನೋದೇ ಇಲ್ಲ, ಅದನ್ನು ಬಿಟ್ಟೇ ಬಿಡ್ತಾರೆ. ಆಗ ಈ ಕೇಸರಿ ಪಚ್ಚಕರ್ಪೂರ ಎಲ್ಲ ಬರುತ್ತೆ, ಮತ್ತೆ ದೇವರಿಗೆ ನೈವೇದ್ಯ ಮಾಡುವಂಥ ಎಲ್ಲ ತರಕಾರಿಗಳು ಬರುತ್ತೆ. ಇದು ಎರಡನೇ ವ್ರತದ್ದು. ಅದು ಸ್ವಲ್ಪ ಸುಲಭ, ಅಂದರೆ ಇದು ಯಾರು ಬೇಕಾದರೂ ಮಾಡುವಂಥ ವ್ರತ ಇದು, ಬರೀ ಮೊಸರು ಒಂದೇ, ಆದ್ರಿಂದ ತೊಂದರೆ ಇಲ್ಲ.
ಯಾಕಂದ್ರೆ ಮೊಸರು ಒಂದು ಬಿಡು. ಫಸ್ಟ್ ಕಷ್ಟ ಅಣ್ಣ, ಕಷ್ಟ
ಮೊದಲನೇದು ಕಷ್ಟ. ಮೊದಲನೇದು ಯಾಕೆಂದರೆ ಕೆಲವರಿಗೆ ಒಂಥರ ಇದು ಜೀರಿಗೆ ಮೆಣಸೆ ಅದನ್ನು ಸ್ವಲ್ಪ ನೋಡಿಕೊಂಡು ಸರಿಯಾಗಿ ಅಡುಗೆ ಮಾಡಿ ಹಾಕಿದ್ರೆ ಪರವಾಗಿಲ್ಲ. ಆವಾಗ ಒಂದು ಸ್ವಲ್ಪ ತುಪ್ಪ ಮೊಸರು ಸ್ವಲ್ಪ ಜಾಸ್ತಿ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಇಲ್ಲದೇ ಇದ್ರೆ ಏನಾಗುತ್ತೆ, ಪಾಪ ಕೆಲವ್ರಿಗೆ ಅನಾನುಕೂಲ ಆಗುತ್ತೆ, ತೊಂದರೆ ಆಗುತ್ತೆ.
ಹೀಟಾಗುತ್ತೆ. ಹೌದು,
ಎರಡನೇ ವ್ರತ ಸುಲಭ, ಅದು ಮೊಸರೊಂದು ಬಿಡುವಂಥದ್ದು. ಇನ್ನು ಮೂರನೇ ವ್ರತ ಭಾದ್ರಪದ ಶುದ್ಧ ದ್ವಾದಶಿಯಿಂದ ಆಶ್ವಯುಜ ಶುದ್ಧ ದ್ವಾದಶಿವರೆಗೆ ಹಾಲು
ಹಾಂ,
ಹಾಲು ಬರೋದಿಲ್ಲ. ಅಂದರೆ ನಾವು ನವರಾತ್ರಿಯಲ್ಲೂ ಕೂಡ ಕಾಯಿ ಹಾಲು ಬಳಸ್ಬೋದೇ ಹೊರತು ಈ ಹಾಲು ಬರೋದಿಲ್ಲ, ಹಾಲು ಉಪಯೋಗಿಸೋ ಹಾಗಿಲ್ಲ. ಪಾಯಸಕ್ಕೆ ಇನ್ನೊಂದು ಯಾವುದಕ್ಕೂ ಹಾಲು ಬರೋದಿಲ್ಲ. ಆದರೆ ಆವಾಗ ಮಜ್ಜಿಗೆ ಮೊಸರು ಅದೆಲ್ಲ ಬರುತ್ತೆ, ಅದನ್ನೆಲ್ಲ ತಗೊಳ್ಬೋದು. ಒಂದು ತಿಂಗಳು ಹಾಲಿನ ವ್ರತ. ಈಗ ಅದೇನಂದರೆ ಅಲ್ಲಿ ಈ ಕಾಫಿ ಟೀ ಕುಡಿಯೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಆ ಅದು ಬಿಟ್ಟರೆ ಆ ಹಾಲಿನ ವ್ರತನೂ ಅಂಥ ಇದೇನಿಲ್ಲ. ಆವಾಗ ಎಳ್ನೀರು ಮತ್ತೊಂದು ಎಲ್ಲನೂ ಬರುತ್ತೆ, ಅದು ಸುಲಭ ಆಗಿರುವಂಥದ್ದು. ಇನ್ನು ಕೊನೆಯ ವ್ರತ ಆಶ್ವಯುಜ ಶುದ್ಧ ದ್ವಾದಶಿಯಿಂದ ಹಿಡಿದು ಕಾರ್ತೀಕ ಶುದ್ಧ ದ್ವಾದಶಿವರೆಗೆ ಆಗ ಬೇಳೆಕಾಳುಗಳು ಯಾವುದೂ ಬರಲ್ಲ,
ಯಾವ ಕಾಳು ಇಲ್ಲ.
ಯಾವ ಬೇಳೆಕಾಳುಗಳು ಬರೋದಿಲ್ಲ. ಅಂದರೆ ತೊಗರಿಬೇಳೆ, ಕಡಲೆಬೇಳೆ, ಉದ್ದಿನ ಬೇಳೆ ಯಾವ ಕಾಳು ಬರೋದಿಲ್ಲ. ಆದರೆ ಆ ವ್ರತ ಈ ಮೊದಲನೇ ವ್ರತಕ್ಕಿಂತ ಒಂದು ಸ್ವಲ್ಪ ನಮಗೆ ರುಚಿಯಾಗಿ ಅಡುಗೆ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಕಾರಣ ಏನು ಅಂದರೆ ಆಗ ತೆಂಗಿನಕಾಯಿ ಬರುತ್ತೆ, ಇಂಗು ಬರುತ್ತೆ, ದಂಟಿನ ಸೊಪ್ಪು ಬರುತ್ತೆ, ಹೊನಗೊನ್ನೆ ಸೊಪ್ಪು ಬರುತ್ತೆ, ಆಮೇಲೆ ಅಗಸೆ ಸೊಪ್ಪು ಬರುತ್ತೆ, ಆಮೇಲೆ ಗೆಡ್ಡೆ ಗೆಣಸು ಬರುತ್ತೆ, ಗೆಣಸು ಮಾಡಬಹುದು. ಈ ಬೇರೆ ಗೆಡ್ಡೆ, ಶ್ಯಾಮೆ ಗೆಡ್ಡೆ ಅಂತೆಲ್ಲ ಸಿಕ್ಕುತ್ತೆ, ಆ ಗೆಡ್ಡೆಗಳನ್ನೆಲ್ಲ ಉಪಯೋಗಿಸ್ಕೋಬೋದು. ಬಾಳೆಕಾಯಿ ಬರುತ್ತೆ, ಬಾಳೆಹಣ್ಣು ಬರುತ್ತೆ, ಖರ್ಜೂರ ತಗೋತಾರೆ. ಮತ್ತು ಕೆಲವರು ಕೇಸರಿನೂ ತಗೋತಾರೆ, ಅದು ಹೂವಿಂದು ಅಂತ ಹೇಳಿ ಆವಾಗ ಕೇಸರಿನೂ ತಗೊಳ್ತಾರೆ. ಅದು ಅವರವರ ಮತ್ತೆ ಸಂಪ್ರದಾಯದ ಮೇಲೆ ಹೋಗುತ್ತೆ. ಹೀಗಾಗಿ ಕೊನೆಯ ವ್ರತದಲ್ಲಿ ಅಡಿಗೆ ಸ್ವಲ್ಪ ರುಚಿಯಾಗಿರುತ್ತೆ. ತರಕಾರಿ ಅಂತ ಒಂದು ಸ್ವಲ್ಪ ತಿನ್ ಬಾಳೆ ದಿಂಡು ಬಹಳ ಮುಖ್ಯವಾದ್ದು. ಇವತ್ತಿನ ದಿವಸ ನಾವು ಇಲ್ಲೆಲ್ಲ ನೋಡ್ತಾನೆ ಇರ್ತೀವಿ, ಯಾರಿಗೆ ಒಂಚೂರು ಈ ಕಿಡ್ನಿ ಸ್ಟೋನು ಈ ಥರದ್ದೆಲ್ಲ ಆಗ್ ಆಗಿದೆ ಅಥವಾ ಅದನ್ನು ತಪ್ಪಿಸ್ಬೇಕು ಅಂತಂದರೆ ಬಾಳೆ ದಿಂಡು ಉಪಯೋಗಿಸಿ ಅಂತಂತಾರೆ. ಹಾಗಾಗಿ ಕೊನೆಯ ವ್ರತ ಅದರಲ್ಲಿ ಇನ್ನೂ ಒಂದು ಬಹಳ ಮುಖ್ಯವಾದದ್ದು ಅಂದರೆ ನಲ್ಲಿ ಚೆಟ್ಟು. ನಾವು ಹಸಿ ನೆಲ್ಲಿಕಾಯಿ ಆಗ ತಗೊಳ್ಳಲ್ಲ, ಅದಕ್ಕೆ ದಾತ್ರಿ ಹವನ ಆಗಬೇಕು. ಆದರೆ ಒಣಗಿಸಿ ಮಾಡಿ ಇಟ್ಕೊಂಡಂಥ ನೆಲ್ಲಿಕಾಯಿ ಪುಡಿ ಏನಿದೆ ಅದನ್ನು ಮೊಸರಿಗೆ ಹಾಕ್ಕೊಂಡು ಅದಕ್ಕೆ ಮತ್ತೆ ಜೀರಿಗೆ ಮೆಣಸನ್ನೇ, ಅಲ್ಲಿ ಹಸಿ ಮೆಣಸಿನಕಾಯಿ ಮತ್ತು ಇನ್ಯಾವುದು ಬರಲ್ಲ, ಆ ಜೀರಿಗೆ ಮೆಣಸನ್ನೇ ನಾವು ಉಪಯೋಗಿಸ್ಕೊಂಡು ಇದ್ರದ್ದು ದೊಡ್ಡಿ ಪತ್ರೆ ಸೊಪ್ಪಿಂದು ತಂಬುಳಿ ಇರಬಹುದು, ಅಥವಾ ಒಂದೆಲಗದ ತಂಬುಳಿ, ಒಂದೆಲಗನೂ ಬರುತ್ತೆ ಅವಾಗ ಅದರದ್ದು ತಂಬುಳಿ ಇರ್ಬೋದು, ಅಥವಾ ಹೊನ್ಗೊನ್ನೆ ಸೊಪ್ಪಿಂದು ತಂಬುಳಿ ಇರ್ಬೋದು, ಅಥವಾ ಹಸಿ ಶುಂಠಿ ಎಲ್ಲ ಬರುತ್ತೆ. ಆ ಹಸಿ ಶುಂಠಿ ಹಾಕಿ ಒಳ್ಳೆ ಮಜ್ಜಿಗೆ ಅದು ಇದು ಆ ಥರದ್ದು ಮಾಡಿಕೊಂಡು, ಮೊಸರು ಆ ಥರದ್ದೆಲ್ಲ ಮಾಡಿಕೊಂಡು, ರಾಯ್ತ ಅದನ್ನೆಲ್ಲ ಮಾಡಿಕೊಂಡು ತಗೊಳ್ಳುವಂಥದ್ದು. ಮತ್ತು ಬಾಳೆಹಣ್ಣು ಬರೋದ್ರಿಂದ ಬಾಳೆಹಣ್ಣಿನ ರಸಾಯನ ಅದನ್ನೆಲ್ಲ ಮಾಡ್ಕೋಬಹುದು. ಒಟ್ಟಲ್ಲಿ ಕೊನೆಯ ವ್ರತದಲ್ಲಿ ಸ್ವಲ್ಪ ಅಡುಗೆ ರುಚಿಯಾಗಿರುತ್ತೆ ಈ ಮೊದಲನೇ ವ್ರತಕ್ಕಿಂತನೂ.
ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇವಾಗ ನಲ್ಲಿಕಾಯಿ ಉಪಯೋಗಿಸೋದ್ರಿಂದ ಅದು ಅನೇಕ ಅನೇಕ ಬೇರೆ ಬೇರೆ ಸಮಸ್ಯೆಗಳೇನಿರುತ್ತೆ ಆ ಸ ಎಲ್ಲನೂ ಕೂಡ ಅದು ಪರಿಹಾರ ಮಾಡುತ್ತದು. ಗೆಣಸು ಅಷ್ಟೇ, ಸ್ವಲ್ಪ ಅದೆಲ್ಲ ಬಾಕಿಯವರೆಲ್ಲ ಕೆಲವರು ವಾಯು ಅಂತ ಅನ್ಬೋದು, ಇದು ಅಂತ ಅನ್ಬೋದು, ಆದರೆ ಅದನ್ನೆಲ್ಲ ಸರಿಯಾದ ಪ್ರಮಾಣದಲ್ಲಿ ಸರಿಯಾಗಿ ತಗೊಂಟು ಅಂತಂದರೆ ಅದರಿಂದಲೂ ಏನು ತೊಂದರೆ ಆಗಲ್ಲ. ವ್ರತ ಹೀಗೆ ನಾನು ನಾಲ್ಕು ತಿಂಗಳಲ್ಲಿ ನಾ ಪದಾರ್ಥಗಳನ್ನು ಬಿಟ್ಟು ನಾವು ಸಾಧ್ಯವಾದಷ್ಟು ಒಂದು ನಮ್ಮ ನಾಲಿಗೆ ಮೇಲೆ ನಿಯಂತ್ರಣ ಇರಲಿ ಅನ್ನೋದಕ್ಕೋಸ್ಕರ ಒಂದು, ಆರೋಗ್ಯ ದೃಷ್ಟಿ ಅಂತ ಅನ್ನೋದು ಒಂದು, ಬಹಳ ಮುಖ್ಯವಾಗಿ ಏನಪ್ಪ ಅಂತಂದರೆ ಶಾಸ್ತ್ರಗಳಿಂದ ಹೇಳಲ್ಪಟ್ಟದ್ದು ಒಂದು. ಬಾಕಿ ಯಾವುದು ಕೂಡ ದೇವರ ನೈವೇದ್ಯಕ್ಕೆ ಬರೋದೂ ಇಲ್ಲ ಆ ಟೈಮ್ನಲ್ಲಿ ಸಹ. ಈ ಚಾತುರ್ಮಾಸದಲ್ಲಿ ಬೇರೆ ಈ ಪದಾರ್ಥಗಳನ್ನು ಹೊರತುಪಡಿಸಿ ಬೇರೆ ಬೇರೆ ಏನಾದರೂ ಮಾಡ್ತು ಅಂತಂದರೆ ಅದು ಯಾವುದೂ ಕೂಡ, ಉದಾಹರಣೆಗೆ ಕೊನೆ ವ್ರತದಲ್ಲಿ ಮೈಸೂರು ಪಾಕ್ ಮಾಡಿದ್ರೆ ಆ ದೇವ್ರ ನೈವೇದ್ಯಕ್ಕೆ ಬರೋಲ್ಲ.
ಕಡಲೆ
ಹಾಗೆ ಹಾಂ ಈ ಆ ಥರದ್ದೆಲ್ಲ ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಉಪಯೋಗಿಸ್ಕೊಂಡು ನಾಲ್ಕು ತಿಂಗಳು ವ್ರತ ಮಾಡ್ಬೋದು. ಅದೇನು ಅಂಥ ಕಷ್ಟದ್ದೇನಲ್ಲ ಅದು. ಮುದ್ರೆ ಅಂತ ಅನ್ನೋದಕ್ಕೆ ನಮಗೆ ವಾದಿರಾಜರು ನಮ್ಗೆ ಅದನ್ನು ತೀರ್ಥ ಪ್ರಬಂಧದಲ್ಲಿ ಹೇಳಬೇಕಾದ್ರೆ ತಿರುಪತಿ ಶ್ರೀನಿವಾಸ ದೇವರ ದರ್ಶನಕ್ಕೆ ಹೇಗೆ ಹೋಗಬೇಕು ಅಂತ ಅನ್ನೋದನ್ನು ಅವ್ರು ಹೇಳ್ಕೊಟ್ಟಾಗ ಅದರೊಳಗೊಂದು ಶ್ಲೋಕ ಬರುತ್ತೆ. ಯೇ ಶಂಖ ಚಕ್ರೋಜ್ವಲಬಾಹು ಯುಗ್ಮಾಹ ಸ್ವಾಂಘ್ರಿಂ ಭಜಂತೆ ಭಜ ಸಿಂಧುರೇಶಾಂ ಕಟಿಪ್ರಮಾಣ ಸ್ಥಿತಿ ವೆಂಕಟೇಶ ಸ್ಫುಟೀಕರೋತ್ಯಾತ್ಮ ಕರಾಂಬುಜಾತೈಹಿ ಅಂತ. ಉಜ್ವಲ ಶಂಖ, ಉಜ್ವಲವಾಗಿರ್ತಕ್ಕಂಥ ಶಂಖಚಕ್ರಗಳು ಅಂದರೆ ಧರಿಸಿಕೊಂಡು ನಾವು ಭುಜದ ಮೇಲೆ ಧರಿಸಿಕೊಂಡು ಹೋಗಬೇಕು. ಅದನ್ನು ಎರಡೂ ಥರ ಹೇಳ್ಬೋದು. ಉಜ್ವಲ ಅಂತಂದರೆ ಜ್ವಾಲೆಯಿಂದ, ಅಂದರೆ ತಪ್ತ ಮುದ್ರಾ ಧಾರಣ ಮಾಡಿಸ್ಕೊಂಡು ಅಂತನೂ ಒಂದು ಇಟ್ಕೊಳ್ಬೋದು. ಇನ್ನೊಂದು ದೇವರ ದರ್ಶನಕ್ಕೆ ಹೋಗ್ಬೇಕಾದ್ರೆ ನಾವು ಶಂಖಚಕ್ರಗಳನ್ನು ಧರಿಸಿಕೊಂಡು ಹೋಗಬೇಕು ಅಂತನ್ನೋದು ಇನ್ನೊಂದು ಅವ್ರದ್ದು ಅಭಿಪ್ರಾಯ. ಹೀಗಾಗಿ ನಮಗೆ ಆ ತಪ್ತ ಮುದ್ರಾಧಾರಣ ಮತ್ತು ಶಂಖಚಕ್ರಗಳನ್ನು ಧರಿಸ್ಕೊಂಡು ನಾವು ಹೋಗೋದೇನಿದೆ ಅದು ಒಂದು ಬಹಳ ಮುಖ್ಯವಾದಂಥ ಅಂಶ. ಆದರೆ ಕಂಪಲ್ಸರಿ ಅಂತಂದರೆ ಆಷಾಢ ಪ್ರಥಮ ಏಕಾದಶಿ ಎಂದು ಅವರವರ ಗುರುಗಳಿಂದ ಅವರು ಮುದ್ರಾಧಾರಣೆಯನ್ನು ಮಾಡಿಸ್ಕೊಳ್ಬೇಕು ಅಂತನ್ನೋದು, ಚಾತುರ್ಮಾಸ ಸಂಕಲ್ಪಕ್ಕೆ ಪೂರ್ವಕವಾಗಿ ಈ ಮುದ್ರಾಧಾರಣೆ ಅಂತನ್ನೋದು ಮಾಡಿಸ್ಕೊಳ್ಬೇಕಾದಂಥ ಒಂದು ಅವಶ್ಯಕ ಅಂತನ್ನೋದು ಅದನ್ನು ಹಿಂದಿನಿಂದ ಬಂದಿರತಕ್ಕಂಥ ಶಾಸ್ತ್ರದಲ್ಲಿ ಹೇಳಿರತಕ್ಕಂಥ ವಿಚಾರ.
ಇನ್ನೇನಾದ್ರು ಹೇಳ್ತೀರಾ ಅಣ್ಣ? ತುಂಬ ಹೇಳಿ ನೀವು ಹೇಳ್ತಾ ಇದ್ರೆ ಕೇಳ್ತಾನೇ ಇರಬೇಕು ಅಂತ ಅನಿಸ್ತಾ ಇದೆ. ಆದರೆ ವಿಡಿಯೋ ದೊಡ್ಡದಾಗೋಗುತ್ತೆ, ಆಮೇಲೆ ನೋಡೋರು ಅಯ್ಯೋ ಏನು ಇಷ್ಟು ಉದ್ದ ಆಗೋಗುತ್ತೆ. ನೀವು ಇದು ಇದೆಯಾ ಅಣ್ಣ, ಮುದ್ರೆ ಹಾಕಿಸ್ಕೊಂಡಿರೋದು ಇದೆಯಾ?
ಹಾ, ಇದೆ ಮುದ್ರೆ ಇದೆ ಇಲ್ಲೆಲ್ಲ.
ಇದೆಯಾ ನೋಡಿ, ಇವರು ಮುದ್ರೆ ಹಾಕಿಸ್ಕೊಂಡಿರೋದು ಒಂದು ವಾರ ಆಯ್ತಲ್ವಣ್ಣ?
ಹ್ಞೂ ಏಕಾದಶಿ.
ಒಂದು ವಾರ ಆಯಿತು ಏಕಾದಶಿಗೆ ಹಾಕಿಸ್ಕೊಂಡಿರೋದು ನೋಡಿ. ಇಲ್ಲಿ ಶಂಕು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಇದು ಹೋಗ್ತಾ ಇದೆ ಅದು.
ಇವಾಗ ಇವ್ರು ಯಾರು ಅಂತ ನಾನು ಇವಾಗ ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ಹೇಳಿದ್ದೆ, ವಿಡಿಯೋ ಲಾಸ್ಟ್ವರೆಗೂ ನೋಡಿ, ನಾನು ಇವ್ರು ಯಾರು ಅಂತ ಪರಿಚಯ ಮಾಡಿಕೊಡ್ತೀನಿ ಅಂದಿದೆ. ನಮ್ಮ ಕೃಷ್ಣ ಇದ್ದಾನಲ್ಲ, ಮುದ್ದು ಕೃಷ್ಣ, ಅವ್ರ ತಾತ ಇವರು, ನಮ್ಮ ಅಳಿಯನ ಅಪ್ಪ, ನಮ್ಮ ಬೀಗರು. ಹಾಗಾಗಿ ಒಂದು ವಿಷಯನ ಎಲ್ರಿಗೂ ತಿಳಿಸ್ಕೊಡ್ರಣ ಅಂದೆ. ಆಯ್ತಮ್ಮ ಅದಕ್ಕೇನಂತೆ ಅಂತ ಹೇಳಿದ್ರು. ಹಾಗಾಗಿ ಇವ್ರದ್ದು ಒಂದು ನಾಲ್ಕು ಮಾತು ಹಾಡಿದ್ದೀನಿ, ಹೇಳ್ಸಿದ್ದೀನಿ ಅವ್ರ ಬಾಯಲ್ಲಿ. ದಯವಿಟ್ಟು ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ದೇವ್ರೆಲ್ರಿಗೂ ಒಳ್ಳೇದು ಮಾಡಲಿ. ಈ ಫೋಟೋ ಮುಂದೆನೇ ಮಾತಾಡೋ, ಈ ಫೋಟೋ ನನಗೆ ತುಂಬ ಇಷ್ಟ. ನನಗೆ ಇವ್ರ ಮನೆಗೆ ಬಂದಿದ ತಕ್ಷಣ ಈ ಫೋಟೋನೇ ನೋಡೋದು ನಾನು. ತುಂಬ ಚೆನ್ನಾಗಿದೆ ಅಣ್ಣ ಫೋಟೋ ಇದು. ಅವರು ನಾವು ಇವರ ಅಪ್ಪ ಅಮ್ಮ ಇಲ್ಲ ಅವರು, ಅದಕ್ಕೆ ಅವರು ಅವ್ರ ಹತ್ರನೇ ಮಾತಾಡ್ಸೋಣ ಅಂತ ಮಾತಾಡಿಸ್ದೆ. ನಮ್ಮ ಅಣ್ಣ ಅಂತ ನಾನು ಕರೆಯೋದು ಅವ್ರನ್ನ. ಇಷ್ಟೊತ್ತು ಒಂದು ನಾಲ್ಕು ಮಾತು ಹಿತವಚನ ಹೇಳಿದ್ದೀರಾ, ದೇವ್ರ ಬಗ್ಗೆ ಹೇಳಿದ್ದೀರಾ, ತಪ್ತ ಮುದ್ರ ಬಗ್ಗೆ ಹೇಳಿದ್ದೀರಾ, ಚಾತುರ್ಮಾಸ ಬಗ್ಗೆ ಹೇಳಿದ್ದೀರಾ ಅಣ್ಣ. ಇನ್ನೇನಾದರೂ ಇದ್ದಾಗ ನೆಕ್ಸ್ಟ್ ವೀಡಿಯೋ ಮಾಡೋಣ. ಖಂಡಿತ ಇದೇ ಥರ ನನ್ಗೆ ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ಜೊತೇಲಿ ಮಾತಾಡಿದ್ದು ತುಂಬ ಧನ್ಯವಾದಗಳಣ್ಣ.
ನಮಸ್ಕಾರ.